ಕೆಟ್ಟ ಕುಡಕ್ ನನ್ನ ಮಗ. ಅಡಿ ನಿನ್ನ ನೀನೇ ಹೊಡಿ, ನಾ ಸುಮ್ ಕುಂದಿರ್ತೀನಿ ಅಂತ.
ಇದ್ಯಾವ್ದು ಮುಂಗಿಸಿ ಗೊತ್ತ ತಿಳ್ಕೊಂಡಾರ.
ಬಾರಿ ಚಂದ ಕಾಣಕತ್ತಿ ನೋಡಿ. ಕರ್ಲಿ ಅನ್ನ ಮುಲಿ. ಇನ್ನ ಒಬ್ರು ಹೊಕ್ಕರ ಇದ್ರಾಗ ಅಡ್ ಸಲ ತಿಳಿಬೇಡಿ. ಅಣ್ಣ ನಮ್ ಕುಡುಕ್ ಬಂದ್ರಿ ಕರ್ಲಿ. ಅಯ್ಯ ಅಯ್ಯ.
ನಿನ್ನ ಕೈ ಇದ್ರ ನೀನ್ ನೋಡ ಅಂಜ್ ಮಾತ್ರ.
ಹಾ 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 ಬರ್ತಾ.
ಅವಳ ಅವಳ.
ಹಾ, ಸೌಂಡ್ ಕೊಡು ಮಾಮ. ಬಾಲ ಬಾಲ. ಹೋ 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 ಏ. ಬಂತ ರಾಗ ಸಾವಕಾಶ ಸಾವಕಾಶ.
ಏ,
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿ.
ನೀನು ಕುಡ್ಕನ.
ಓಯ್ ಓಯ್.
ಯಾಕೋ ನಿನ್ನವನ್ ಮೇಕಪ್ ರಾಣಿ.
ಏ ಏ ನಿಮ್ ದೊಡ್ಡಪ್ಪ ನನ್ನ ಮ್ಯಾಲ.
ಅಣ್ಣ ಕಮಿಟಿ ಅವ್ರನ್ರಿ.
ಏರ್ಲಿ ಮಾಮ ತಡ್ಕೋ.
ಸಮಾಧಾನ ನಮ್ಮ ಪಾರ್ಟಿ ಇತ್ತಿದ್ದು. I love you.
ಅಯ್ಯಯ್ಯೋ.
Rajinikanth style ಹೊಡೆದ ಮತ್ತೆ.
ಓಟಿ ಓಡ್ಕ ಕೂಡ್ದಾಗ ಮತ್ತಿದೇ ಹಣೆ ಬರ.
ಅದನ್ನ ಸೈಡಿಗೆ ಇಡ್ಲಿ. ಹಾ ಅಣ್ಣ ಆರಾಮದಿರಲ್ಲ, ಹೊಯ್ಕೊಂಡ್ಬಿಡ್ತೀನಿ ಹ್ಞೂ ಅನ್ಲಿಲ್ಲ ಅಂದ್ರೆ.
ಗಣಪತಿ ಕೂತ್ನಲ್ಲೇ.
ಹಾ.
ಗಣಪತಿ ಅದು ಒಬ್ಬರೇ ಒಬ್ಬರೇ.
ನಾನು ನಿಂತೀನಿ ಒಲೆ ಗಣಪತಿ ಕುಂತ ನಾನು ನಿಂತೀನಿ.
ಈಗೇನ್ ನೀವು ಒಟ್ಟ.
ಹೇಲೋ ಹೇಲೋ ಹೇಲೋ.
ಏ ಹಿಂದ್ ಗಣಪತಿ ಲೇ ಬಂದ್ ಪ್ಯಾಕನ ಒದ್ದನ.
ಹಾ. ಯಾರವ?
ಗಣಪ ಗಣಪ.
ನನ್ನ ಒಂದವ ತಿಂಡಿ ತಿಂಡಿಂದು.
ಏ.
ಏ ದೇವು, ನಿಂದು ಮುಂದಿನ ಭವಿಷ್ಯ ಹೇಳ್ತೀನಿ ಬಾ. ಹಾ, ದಯವಿಟ್ಟು ಶಾಂತ ರೀತಿಯಿಂದ ಕುಂದಿರ್ಬೇಕು. ನಾವು ಸಾಮಾನ್ಯರನ್ನ ತಿಳ್ಕೊಬೇಡ್ರಿ ನೀವು. ನಿಮಗೆ ಎಲ್ಲರೂ ಗೊತ್ತಿರ್ಬೇಕು. ನಾ ಯಾರಂತ ಗೊತ್ತು? ಗಜಿಮಾ ಮುತ್ತರ ಶಿಷ್ಯ ಇದನ್ನ.
ಏಯ್.
ಇರ್ಲಿ ಅಭಿಮಾನಿಗಳೇ, ಲಾಸ್ಟಿಗೆ ಭೇಟಿ ನೈಂಟಿ ಕೊಡಿಸ್ತೀನಿ ನಿಮಗೆ.
ಇವ ಮನೆ ಮಠಕ್ಕೆ ಬಂದಿದ್ನಂತಲ್ಲ.
ಇದು ನಿಮ್ಮ ಮುಂದಿನ ಭವಿಷ್ಯ ಹೇಳ್ತೀನಿ ಬರ್ರಿ ಅಣ್ಣ, ಇಲ್ಲಿ ಬರ್ರಿ, ಮುಂದಿನ ಭವಿಷ್ಯ ಹೇಳ್ತೀನಿ ನಿಮ್ಮದು.
ಸ್ವಲ್ಪ ಸರಿ.
ಅವ
ಏ ಹಾಕಿದ ಒಂದಿಟ್ಟು ಕರ್ಲಿ ಈ ಕಡೆ.
ನೀ ಆಕಿನ ಕೈ ಮೈಕ್
ಏ ಬೈ.
ಆ
ನೀ ಯಾರಂತ ಗೊತ್ತಿಲ್ಲ.
ನಮ್ಮ ಅಪ್ಪ ಈ ಕಡೆ ಮನೆ ಲಿಂಗಸೂರ್ ಕಡೆ ಆದ ಹೋಗಿದ್ದ, ಅವಾಗ ಹೋದ್ರಿ ನೀ.
ಅಂದ್ರಿಕಿ ನಿಮ್ ತಂಗೇನ?
ಆ that's right. ಅಲ್ಲಿ ಬಾ ಇಲ್ಲಿ.
ಎಲ್ಲಿದ್ ಎಲ್ಲಿ ಲಿಂಕ್ ಮಾಡಿದ್ದೆ?
ಮೊನ್ನೆ ಉಗಾಂಡಕ್ಕೆ ಹೋಗಿದ್ದೆ ನಾನು.
ಓ, ಅಲ್ಲಿ ಯಾಕೆ ಹೋಗಿದ್ದಿ?
ಆ ಅಲ್ಲಿ ಮಾಯಿ ಸೆದಿ ತೆಗಿಯಕ್ ಬಂದಿರು, ಅದಕ್ಕೆ ಆಕಿನ್ ಜೋಡಿ ಕೂತ್ ಮಾತಾಡಕ್ ಹೋಗಿದ್ದೆ.
ಅಲ್ಲಿ ಯಾಕೆ ಹೋಗಿದ್ದಿ? ಅಲ್ಲೇ ಹೊಲ ಹಿಡ್ದು ಅಂದ್ರೆ
ಅಲ್ಲೊಂದು ನೃತ್ಯ ಸ್ಪರ್ಧೆ ಇಟ್ಟಿದ್ರಣ್ಣ.
ನಾಸ್ ನಾಸ್.
ಹಾ, ಅಲ್ಲಿ ಡ್ಯಾನ್ಸ್ ಹೊಡಕ್ ಹೋಗಿದ್ದೆ.
ಹಾ,
ಫಸ್ಟ್ ಪ್ರೈಸ್ ಕೊಟ್ಟರು ನನಗೆ.
ನಿನಗೆ?
ಹಾ, ಬಿಜಾಪುರ ಗೋಲ್ ಗುಮ್ಮಟ ಐತಲ್ಲ, ಯಾರ್ದ ತಿಳ್ಕೊಂಡಿ ನೀ?
ಹ್ಮ್ ಹ್ಮ್ ಯಾರ್ದು?
ನಂದ.
ನಿಂದ?
ನನ್ನ ಹೆಸರ ಮೇಲೆ ಸುಮ್ಮ ಆದರ್ಶ ಹೆಸರು ಮಾಡ್ಕೊಂಡು ನಾನು.
ಮತ್ತ ಅದ್ರೊಳಗಿನ ಗೋರಿಗಳು ಯಾರು? ನಿಮ್ಮ ಆಯಿ?
ಇಲ್ಲ, ನಿಮ್ಮ ಮೈ ಮತ್ತೆ ನೋವು ಅದು ಹೋಗ್ಲಿ ಬಿಡು.
ಮತ್ತೆ
ಹಲೋ, ಏ ಆ ಪಾಪ ಮುಟ್ಟೆ ನೋಡಕ್ ಬಿಡ್ರು, ಹೊಯ್ಕೊಂಡ್ಬಿಡ್ತೀನಿ ನಾನು.
ಒಯ್ಕೋಬಾಲೆ, ಒಯ್ಕೋ ಒಯ್ಕೋಬಾರ್ದಲ್ಲಿ.
ಅಣ್ಣ ಅಣ್ಣ ಬರ್ರಿ. ಮೊನ್ನೆ ಇಲ್ಲಿ ಸ್ಪರ್ಧೆ ಇಟ್ಟಿದ್ರಲ್ಲ, ಫಸ್ಟ್ ಪ್ರೈಸ್ ತೊಗೊಂಬಂದು ತಿಳಿದ್ನಲ್ಲ.
ಹಾ ಹಾ ಹೌದೌದು.
ಈಗ ನಾ ಇಲ್ಲೇನ್ರ ಡ್ಯಾನ್ಸ್ ಹೊಡಿಲಿಲ್ಲ ಅಂದ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಇವ್ರು ಎಲ್ಲರೂ.
ಹಾಕ್ಲೇ ಒಂದು ಒಂದು ಸಾಂಗ್ ನೀ ಹೊಡಿಲೇಬೇಕು.
ಆ ಹಾಕ್ ಹಾಕಬೇಕು. ದೇವು ದೇವ, ಏ ಏ, ನೀ ಇಲ್ಲಿ ಬಾ, ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಬನ್ನಿ, ಹಿಡ್ಕೋ ಜರ ಮೈ ಕಲೆ ಮೈ
ಏನ? ಹಾ ಚಲೋ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ, ಬಿಸಳ ಧೂಳ.
ಹೌದು.
ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ.
ಹಾಕ.
ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹಾಕದಂಗ ಕುಣಿತಾಳ.
ಹೌದ.
ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಸಾಕ್ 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 ಸಾಕ. ಏ ಸಾಕ್ರೆ, ಲುಂಗಿ ಕಡುವ ಮಾಮ ಗಾಬ್ರಿ ಆಗ್ಯದ. ಲುಂಗಿ ಲುಂಗಿ ಗೊತ್ತಾಟಿ, ನೀ ಗೊತ್ತಾಟಿ.
ಮುಗಿತಾಡ. ಹೆಂಗಿತ್ತು ಡ್ಯಾನ್ಸ್?
ಚಲೋ ಐತ್, ಚಲೋ ಐತ್.
ಚಪ್ಪಾಳೆ ಹೊಡಿಬೇಕು.
ಅಣ್ಣ ಚಪಾಳೆ ಹೊಡೆ ಅಣ್ಣ.
ಹಾ ಆ, ಸಾಕ ಮತ್ತೆ ಇವ್ ಎದ್ರಲ್ಲಿ ಹೊಡಿಬೇಕಿಲ್ಲ.
ಹಾ
ಏಯ್ ಯಾಕೋಣ ನಿಮ್ಮ ಊರೇ ಕಲಾವಿದ್ರು ಬಂದ್ರೆ ಮರ್ಯಾದೆ ಕೊಡೋಣ, ಹಿಂಗ್ಯಾಕೆ ಚಪ್ಪಲ್ ಗಿಪ್ಪಲ್ ಮಾತಾಡ್ತಲ್ಲ?
ಕಿಮ್ಮತ್ತಿಲ್ಲ ನಮಗೆ.
ಅವ್ನು ಚಪ್ಪಲ್ ತೊಗೊಂಡಿದ್ದೆ ಹೊಡಿಯಂಗಿತ್ತಂದ್ರೆ ಪುಮಾ ಬೂಟ್ ತೊಗೊಂಬಿಡಿ.
ಹಾ ಅನ್ಬೇಕಲ್ಲ. ಏ
ಆಣ ಮೆತ್ ಮೆತ್ತಾಗಿರ್ತಾವ ಅವು. ನೀನ್ ತಲೆಯನ್ನು ಕೂದ್ ಅದಕ್ಕೆ ಹೋಗಿ ಅಂತ ತಿಳ್ಕೊಂಡು ಎಲ್ಲರೂ ಬಾರಿಸಿ ಬಾರಿಸಿ ಅಣ್ಣ.
ಯಾಕೆ?
ಆದ್ರೂ ನೀ ಗ್ರೇಟ್ ಅಣ್ಣ.
ಹೆಂಗ ಹೆಂಗ?
ಹಾ, ಇಟ್ಟು ಮಂದಿ ಬೂಟ್ ಬೂಟ್ಲೆ ಬಡಿದ್ರು ಯಾವತ್ತು ನಗ್ತಾ ಇರ್ತಿಲ್ಲ ಅಣ್ಣ. ನಗುಮುಖದ ಒಡೆ ಕಣಣ್ಣ ನೀನು. ಇಲ್ಲಿ ಬರ್ರಿ ಇಲ್ಲಿ. ಡ್ಯಾನ್ಸ್ ಹೆಂಗಿತ್ತು?
ಏ ಮಸ್ತ್ ಇತ್ತು, ಬರ್ರಿ.
ಹಾ, ನಾವು ನಾವಂದ್ರೆ ಸುಮ್ಮ ತಿಳ್ಕೊಂಡು.
ಏ ನೀ ಬೇಕು.
ಹಾ,
ಇನ್ನೊಂದು ಇನ್ನೊಂದು ಬಸ್ ಹೋಗಿದೆ.
ಮತ್ತಿನ್ನೊಂದ ಯಾವ್ದು?
ಡಿ ಬಾಸ್ ದರ್ಶನ್ ಅವ್ರು.
Challenge star T T boss ಅವ್ರದ್ದು.
ಹಾ
ಅವ್ರ ಅಪ್ಪಟ ಅಭಿಮಾನಿ ಅದೇನ್ರಿ ನಾ.
ಹೌದಾ?
ಹಚ್ಚ ಹಚ್ಚ ಈ ದೇವ ತಡಿ ಇಲ್ಲಿ. ದೇ- ಏ ಹಲೋ, ಎಕ್ಸ್ಕ್ಯೂಸ್ ಮೀ, ಇದರ ಹಿಡ್ಕೋ ಇದರ.
ಏ ಹಿಡ್ಕೊಳ್ಳೋದು ರೂಢ ಬಿದ್ದ. ಹಾ ಹಚ್ಚ.
Ticket six point three ಬೆಳೆದಿದ್ದ ಹೈಟು, ಈ ಯುಗದ ವೈಟ್ ಎಲಿಫೆಂಟು, ಇವರೇ ಇವರೇ ಹೊಸ ಗೌರ್ಮೆಂಟು.
ಓಯ್ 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 ಓಯ್, ಯಾವ್ಲೆ ಎಲ್ಲದಕ್ಕೆ ಕಿಸಬ
ಯಾಕಣ ಡ್ಯಾನ್ಸ್ ಚಂದ್ರಿಲ್ಲ?
ಎಲ್ಲದಕ್ಕೆ.
ಓಯ್, ಇಲ್ಲಿದ್ರ ನನ್ನ ಸ್ಟೈಲ್ ಅಂದ್ರೆ ಏನು ತಿಳ್ಕೊಂಡು?
ಏನ ಏನ?
ಇದು ಬಳ್ಳ ಐತಲ್ರಿ ಸರ್, ಇದು ಇದು ಹಿಂಗೆ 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 ಮಾಡಿದ್ರೆ ಚಂದ್ರಿ.
ಹಾ ಹಾ
ಹಿಂಗೆ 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 ರಿವರ್ಸ್ ಗೇರ್ ಹಾಕಿ ಮಾಡತ್ತ ತಿಳ್ಕೊರಿ, ಸೀದಾ ನಿಮ್ಮ ಮೂಗುನಾಗ ಹೋಗ್ಕೊತೈತಿ.
ಹಾ
ನೋಡತ್ರಿ ಏನು?
ಬೇಡ.
ಏ ತಗೋ ಮತ್ತೆ. ಹಾ ಕಕ್ಕರ ಆರಾಮಿದ್ರಿ?
ಏ Bus ಇನ್ನೊಂದು ಇನ್ನೊಂದು
ಲವ್ you. ಇನ್ನೊಂದು. ಹಾ
ಗಣಪತಿ ಕೂತಾನ
ಏ ಹಾ ಗಣಪತಿ ಕುಂತಾರಲ್ಲ, ಕುಂದ್ರಿ ಸರ್, ಅದಕ್ಕೆ ಕರ್ಸ್ಯಾರ.
ಹೌದಿಲ್ಲ?
ಹಾ ಯಾವ ನಾವಲ್ಲಪ್ಪ ಯಪ್ಪ
ಒಂದು ಭಕ್ತಿ ಗೀತೆ. ದೇವ್ರ ಹತ್ರ ಏನು ಹೊಯ್ಕೋತ.
ಅಪ್ಪಿ, ನಾ ಏನ್ರ ಡ್ಯಾನ್ಸ್ ಹೊಡಿದ್ನ ತಿಳ್ಕೊ, ಸೀದಾ ಗಣಪತಿ ಇಲ್ಲಿ ಎದ್ದು ಬಂದು ಆ ಡಿಂಕನ ಕಾಡ ಅಂಕನ ಕಾಡ ಡಿಂಕನ ಕಾಡ ಅಂಕನ ಕಾಡ ಡ್ಯಾನ್ಸ್ ಹೊಡಿತಾನೆ ನಿಂಗ.
ಹ್ಮ್ ಹ್ಮ್ ಈ ನಮನಿ ನೋಡಮ್ಮ.
ಹಾ ಮತ್ತ ಹಾ
ಹಾ ಮಾಮ ಸೌಂಡ ಒತ್ತು
ಏ ಸೌಂಡ್ ಏ ನೀನು ಕೊಡಕ್ನು ಬರಲ್ಲ, ಹಿಡ್ಕೊಳಕ್ನು ಬರಲ್ಲ.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ, ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ. ಮನೆಗೆ ಬಂದು ಹೋದ ಪ್ರಥಮ ಲೋಕಪಾದ, ಮುಗಿಯದೆ ಹೋದ.
ಏ ನಿಂದ್ರಲೇ. ಓಯ್ ಹೊಯ್ಕೊಂಬಿಡ್ತನ ಇಲ್ಲ ನಿಂದ ಎಲ್ಲದಕ್ಕೆ
ಯಾಕಣ ಹೇಳ್ತ್ರ? ಏ ಅದ್ರ ಸ್ಟೈಲ್ ಐತ್ಲೆ, ನೋಡ್ತಿರ್ ನೋಡ್ಬೇಕಲ್ಲ, ಕಣ್ಣು ಮುಚ್ಕೊಂಡು ಹೋಗ್ಬೇಕು.
ತಪ್ಪು.
ಹಾ ಹಾ ಹಾ
ಆಯ್ತು ಬಿಡು ಹೋಮ್ರಿ. ಬಸ ಬಸ ಪೂಜಾ ಪೂಜಾ ಲುಂಗಿ ಇಳಿಸ್ಲೆ ಇಕ್ಕಿನೇ.
ಹಾ ಕರಿ ಕರಿ ಕರಿ. ಓಯ್
ಐ
ಓಯ್ ಮೇಕಪ್ ರಾಣಿ ಇದರ
ನಿಂದ್ರ ಇನ್ನೊಂದು ಐದು ನಿಮಿಷಕ್ಕೆ ಹೋಗ್ತದೆ.
ಏನ್ ನೋಡ್ತೋ ನಿನ್ನ ಅವನ ಕಣಕ್ಕಿಂತ ಗೋಟೆ ಕೊಡ್ತೀನಿ ಸೋಯಿಂಗ್ ಕಣ್ಣಾಗ. ಎದ್ದು ಬಾ, ಪೇಮೆಂಟ್ ಕೊಡು ಕರ್ಸ್ಯಾರಲ್ಲ. ಸರಿ ಬಂದ್ರು ಎಂಟ್ರಿ ಮಾಸ್ತರ್ ಇರ್ತೈತಿ, ನಾ ಮ್ಯೂಸಿಕ್ ಕೊಡ್ತೀನಿ.
ಬಾ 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 ಬಾ.
ಎದ್ದು ಬಾ,
ಏ ಸುಮ್ಮನೆ ಕರ್ದೆ.
ಪಾಟನ ಬಾ. ಹಾ ಹಾ ಬಾ.
ಆಯ್ತು ಅಲ್ಲಿ ದೂರ ಸರಿ.
ಏ ಮುಡ್ದಾರ ಮೊದಲ ಚಂದಂಗೆ ನಿಂದ್ರ ಏನ ಕೊಡ್ಸಲೆ.
ಏನಂದ್ರಿ ಈಕಿ ಕುಡ್ದಾರ ಅಂದ್ರ?
ಮುಡ್ದಾರ.
ಆ ಓ ಸೂಜಿದಾರ.
ಹಾ ಅಲ್ಲಿಂದನ ಬಂದಿಲ್ಲ ನೀ ತಪ್ಸ್ಕೊಂಡು ನೀನು ಅದಕ್ಕೆ
ಹಾ ಯಾರು? ಓ ಇವ್ರು ಅಕ್ಕೋರು ಮನೇಲಿ ಗಣಪತಿ ಹಬ್ಬದಾಗ ಪುಗ್ಗಪ್ಪಿನ ಮರ್ಕೊಂತಿದ್ರ ಇವ್ರನ್ನು ಭಾಳ ಭಾಳ ಶಾಣೆ ಅದ್ರ ಅಪ್ಪಿ.
ತಡಿ ತಡಿ ಅದಕ್ಕೆ ಅಯ್ಯೋ ಹಂಗೆ ಏನಿಲ್ಲ ನೀವೊಬ್ಬ ಬಾ ಕಮ್ಮಿ ಐತಿ.
ಅವನ ಕೈ ಮಾಡಿ ಕೊಡು.
ಕೊಡಂಗಿಲ್ಲ.
ಹಾ ಈಕಿನ ಜಡ ಸಂತು ಹಂಗಾರ.
ಇಲ್ಲ ಜಾಡಿಸ್.
ಇದು ಈ ಕಾರ್ಯಕ್ರಮದಿಂದ ಖಾಲಿ ಏನು?
ಇಲ್ಲ, ನೆಕ್ಸ್ಟ್ ಕಾರ್ಯಕ್ರಮ ಐತಿ, ಮುಂಜಾನೆ ಹೋಗ್ಬೇಕು.
ಇದು ಕಾರ್ಯಕ್ರಮದ ನೆಕ್ಸ್ಟ್ ಒಂದು ಐದು ನಿಮಿಷ
ಆಲ್ರೆಡಿ ಬುಕ್ ಆಗ್ಯಾಳ ಆಕಿ.
ಹೋದ್ ಸುಳಿ ಮರ ಕೊಡಕಿನ ಕೈಯಾಗ.
ಏ ಕೊಡ್ಸಲ್ಲ, ಕಾರ್ಯಕ್ರಮ ಬುಕ್ ಆಗೀನಿ.
ಹಲೋ, ಕಾರ್ಯಕ್ರಮ ಬುಕ್ ಆಗಿಲ್ಲ ಒಟ್ಟ.
ಹಾಂ ಹಾಂ
ಈ ಒಟ್ಟು ಬುಕ್ಕಿಂಗ್ ನಡೆದಂಗೆ ಆಯ್ತು, ಬುಕ್ಕಿಂಗ್ ನಡೆದಂಗೆ ಆಯ್ತು.
ಹಾಂ ಕಾರ್ಯಕ್ರಮ ಹ್ಞೂ ಹ್ಞೂ
ಮ ನಾನಾದ್ರೆ ಏನಂತ ಬುಕ್ಕಿಂಗ್ ನಡೆದವು. ಒಂದ್ ರಸ ಶೆಡ್ಡಿಗೆ ನಡಿ, ಬುಕ್ಕಿಂಗ್ ಮಾಡ್ಕೊಂತ ಅಲ್ಲಿ.
ಎದಕ್ಕೆ ಶಡ್ಡ ಬೇಕಾದ್ರೆ ಬುಕ್ ಮಾಡ್ಕೊಳಕ.
ಏ ಹೌದಿಲ್ಲ ಕಾಕಗಳೇ?
ಹಾಗಾದ್ರೆ ಶೆಡ್ಡಿಗೆ ಹೋಗಿ ಆ ತಡಿ, ಈ ಶೆಡ್ಡಿಗೆ ಹೋಗಿ ಬುಕ್ ಮಾಡ್ಕೊಂಬಂದ ಇಟ್ಟ ಅಂಗಿ ಅಂಗಿ ಹರ್ಕೊಂಡ ಅನ್ಸುತ್ತೆ.
ಏ
ಜಿಪ್ ಮುಚ್ಚೈತ್ ನೋಡಿ ಹಾಕೊಂಬಂದ್ರ.
ಓ ತಪ್ಪು ತಿಳ್ಕೊಂಡಾಳ
ಏ ಜಿಪ್ಪಕ್ಕರ ಕೊಡ್ಸ ಜಿಪ್ ಏನ್ದೈತನ ಹಂಗಾರ?
ಅಪ್ಪಿ. ಅದು ಜಿಪ್ ಇರ್ಲ ಅದಕ್ಕ, ಓನ್ಲಿ ಫುಲ್ ಫುಲ್ ಪ್ಯಾಂಟ್ ಅದು.
ಹೌದನ?
ಬೋರ್ ಬೋರ್ಮಾಳ ಅಂತಾರ ಅದಕ್ಕೆ, ಬೋರ್ಮಾಳ.
ಚಡಿ
ಇದಕ್ಕೆ ಬೋರ್ಮಾಳ ಅಂತಾರ ಗೊತ್ತಿಲ್ಲ ಹಿಂಗ?
ಬರ್ಬೇಡ.
ಹಾ ಅದ್ರೊಳಗಿನ ಅಂತೆಲ್ಲ ಕೇಳಬಾರ್ದಪ್ಪಿ, ಅವು ಭಾಳ ಡೇಂಜರ್ ಇರ್ತಾವ, ಕೇಳಬಾರ್ದು ನೀ.
ಅದ್ರೊಳಗೆ ಏನ್
ಆ
ಏನ್ ಡೇಂಜರ್ ಇರ್ತಾವ ಒಳಗಿನ
ಅವೆಲ್ಲ ಕೇಳಬಾರ್ದು.
ಹೇಳ.
ನೀನು ಬೇಕಂದ್ರ ಅಲ್ಲಿ ನಮ್ಮ ಕಾಕ ಖಾಲಿ ಅದ, ನಮ್ಮ ಜೋಡಿ ಶೆಡ್ಡಿಗೆ ಹೋಗು ಹೇಳ್ತಾನ ನಾವು.
ಹಾ ಎಲ್ಲಿ ಕಾಕದೆಲ್ಲ ಮುಗ್ದೈತಿ, ಶಡ್ಡು ಪಾಡ್ಡು ಎಲ್ಲ ಮುಗ್ದೈತಿ.
ಅಲ್ಲಿ ಹೋಗಲ್ಲಿ. ಏನು ಅಪ್ಪಿ ನಮ್ಮ ಕಡೆ ಮಾತೈತಿ ಗೊತ್ತೈತಿ,
ಶಡ್ಡು ಪಾಡ್ಡು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಆಗ್ಯಾವ ಈಗ.
ಹುಣಸಿ ಗಿಡ ಮುಪ್ಪಾದ್ರು ನೋಡಲ್ಲಿ
ಹಾ ಮುಗ್ದಿಲ್ಲ.
ಅಪ್ಪಿ.
ಆಯ್ ನಿನ್ನ ತಲ್ಯಾಗ ಬಿಳ್ಕೊಲಾಗ ನೋಡ್ಕೋ. ಮುಗ್ದಿಲ್ಲ ಹೋಗಲ್ಲ ನೀನು ಯಾಂತಿ ಕರೆ ಆತಾಳ ಮನ್ಯಾಗ.
ಅವ್ವ ಈಕಿನ ತಲೆ ಈಕಿನ ತಲೆ ಫುಲ್ ಕರಿಕೂದನ ತುಂಬ್ಯಾವ,
ಹೌದು
ಏನು ತುಂಬಿಲ್ಲಣ್ಣ.
ನೀ ನೋಡಿ ಏನ ಬಂದ್ರೆ
ಏ ನೀವು ನೋಡ್ತಾ ಬನ್ನಿ, ಏ ಕೊಟ್ರ ಕೊಡಿ ಇಲ್ಲಿ. ಹಾ ಅಣ್ಣ ಪಕ್ಕ ಬುಕ್ ಆಗ್ಯಾಳಿಕೆ.
ಕಾರ್ಯ
ನಾವು ಗಜಮ ಮುತ್ತರಪ್ಪ ಗೊತ್ತಲ್ಲ.
ಅವ್ರ ತಂಗಿ ದಿನ ನಿನಗೆ ಗೊತ್ತೈತಿಲ್ಲ?
ವಾವ್ ಸೋ ನೈಸ್, ಇಬ್ಬರಿಗೆ ಸೆಟಪ್ ಆಗುತ್ತೆ ಬಾ
ಹಾಯ್ ಏ ಹಾಟೆ ಏನಕತ್ತಾನ ಆ ತಂಗಿ ಅಂದ ಈಗ ಮಾತು ಹಂಗಂತೇನ ಕೊಡ್ಸಲೆ ಏನಕತ್ತಾನ ತಂಗಿ ಅಂದಿ ಏನ ತಂಗಿ
ಏನಂದೇವಿ? ಏನಂದೆ? ಏನಂದೆ ಅಣ್ಣ?
ನಾ ತಂಗಿನ ನಿಮ್ಗೆಲ್ಲ ಕೇಳ್ಸಾಕತ್ತೈತಲ್ಲ.
ನಮಗ ಹಂಗ ಅವು ಕಿವಿನ ಕೇಳಲ್ಲ ನಮಗ ಆ ಟೈಮಿನಾಗ.
ಒಂದಿರ್ಬೇಕು ಮನಸ್ಸೊಳಗ, ತಂಗಿರ್ಬೇಕು ಲವರ್ ಇರ್ಬೇಕು. ಏನಕತ್ತಾನ ತಂಗಿ ಅಂದಿ ತಂಗಿನ ನಿನಗೆ ಬೇಕಾದ್ರೆ ಅಲ್ಲಿ ಶೆಡ್ಡಿನ್ಯಾಗ ಅದಾವ ಹೋಗಿ, ಭಾಳ ಅದಾವ ಹೋಕೆ.
ನಮ್ ನಮಗ ಒಂದೇ ಐತಿ. ಈಕಿ ಬರ್ತೀನಿ ಅಂದ್ರೆ ನಾವ್ ಯಾರು ಬಿಡೋ ಮಕ್ಕಳು ಅಲ್ರಿ.
ತಂಗಿನ ಶೆಡ್ಡಿ ಕರೆದಾರ ಹೆಂಗ
ಏ ಯಾಕಂಗ ನಿಮ್ಮ ನಮ್ಮ ಅಪ್ಪ ಗುಂಟೆ ನೀನು?
ನಿಮ್ಮ ಅಪ್ಪ ಕೊಟ್ರೆ ಆಟ ತೆಗಿಗಳಲ್ಲ.
ನಾ
ಮನಸ್ ಮನಸ್ಸಿಂದ ಪ್ರೀತಿ, ಮನಸ್ಸಿಂದ.
ನಾವು ಕಲ್ಲಾಗ್ಬಿಟ್ಟದ ಈಗ.
ನೀ ಕಲ್ಲ ಬಿಡು. ಏ ಛೀ,
ಅವನ ಕೈ ಮೈ ಕೂಡ ನಿನ್ನ ಅವನು ಇದು.
ಇಲ್ಲ ಕೊಡಂಗಿಲ್ಲ.
ಏ ಅಣ್ಣ, ಯಾರು ಕಮಿಟಿಯವ್ರು ಹೇಳಿದ್ರಿ?
ಇಲ್ಲ, ಈಗ ನಿನಗೆ ಜುಗಲ್ ಬಂದಿ ನಾನ ಈಗ.
ಹಾ
ಏ ನೀನು ನಿನ್ನ ಪೇಮೆಂಟ್ ಮುಟ್ಟಿಸ್ತೀವಿ ಹೋಗ್.
ಕೊಡ ನೀನು, ಅವನು ಸ್ಕಿಟ್ ಮಾಡ್ಬೇಕು ಮೊದಲ.
ಅಲ್ಲಿ ಹೋಗ್, ನಿನ್ನ ಪೇ ನಿನ್ನ ಪೇಮೆಂಟ್ ಮುಟ್ಟಿಸ್ತಾನೆ ಹೋಗಲ್ಲ, ಶೆಡ್ಡಿಗೆ ಹೋಗು.
ನನ್ನ ಮೈಕಿ ರವಿ ಮೈಕಿ ಭಾಳ ಜೀವದಿಗೆ.
ಅಲ್ಲಿ ಅದಾರ ಹೋಗ. ನಿನ್ನ ಪ್ರೇಯಸಿರ್ ಕರಿಯಾತಾರ ಹೋಗು. ಇಲ್ಲ, ನಾ ಕೊಡಂಗಿಲ್ಲ.
ಏ ಕೊಡ ಅವ್ನ ಮೈಕ್ ಕೊಡ. ಬರೀ ಚಂತಕ್ಕೆ ಬರೀ ಮಂದಿದ ತಗೋದಲ್ಲ.
ನೀನು ನೀನು ಏನಿನ
ಯಾರು ಇದು? ನನ್ನ ಹೆಸ್ರ ಮೇಲೆ ಐತಿ, ನಿಂದೆಲ್ಲಿ ತೋರಿಸು.
ಅಲ್ಲ, ಕಾರ್ಯಕ್ರಮ ಚಾಲಾಗಿ ಮೂರು ತಾಸತ್ತು, ಈಗ ಬಂದಿದ್ದೀನಿ.
ಯಾರು ಅಲ್ಲಿ ನಮ್ಮ ದೋಸ್ತರು ನಾಲ್ಕು ಮಂದಿ ಗಂಟು ಬಿದ್ದಿದ್ರಣ್ಣ, ಅದಕ್ಕೂ ಕೂಡ ಬರಕ್ ಲೇಟ್ ಆಯ್ತು.
ನಿನ್ನ ಕೊಡ್ತಾರ ನಡಿ ಪೇಮೆಂಟ್. ಹಾಂ ಆಯ್ತಾ.
ಹಾ
ಕೊಟ್ರ ಹುಷಾರ್.
ಹಾ ಕೊಟ್ಲು. ಹಾ ಅವಿ ಇಲ್ಲಿ ಬಾಯಲ್ಲಿ ನಿನ್ ಜೋಡಿ ಒಂದು ಸಾಂಗ್ ಐತಿ ಬಾ.
ಏ
ಏ ಬಾ ಪಟ್ಟಣ.
ಏ ನಿನ್ನ ಬಿಡಲ್ಲ.
ಹಾ
ಭಕ್ತಿ ಗೀತೆ ಮುಗೀತು, ಎಲ್ಲ ಮುಗೀತು ಅಂದು
ಹಾ ಹತ್ತು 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 ಪಾಟನ ಹತ್ತು.
ಹಚ್ಚಲೆ
ಕೀಲಿ ಕೊಡ್ರಿ, ಕೀಲಿ ಪೀಡ್ಸ್ ಬಂದೈತಿ, ಕೀಲಿ ಕೊಡ್ರಿ, ಕೀಲಿ ಕೊಡಿ, ದೊಡ್ಡ ದೊಡ್ಡ ಕೊಡ್ರಿ. ಏ ಹಿಡಿಯ ಸುದ್ದಾದೇವಿ ಛೀ,
ಏನಾಯ್ತಪ್ಪಿ?
ಪೀಡ್ಸ್ ಬಂದಿತ್ತಾಳೇನ.
ಇಲ್ಲೊಂದರ ಸಮಾಧಾನ ಮಾಡು.
ಯಾಕಂದ್ರೆ ಅವಾಗ ಅವಾಗ ಶೆಡ್ಡಿಗೆ ಹೋಗ್ತಿಲ್ಲ, ಅದಕ್ಕೆ ಬರ್ತೈತಿ.
ಹಾ ಅಣ್ಣ, ಇದೆಲ್ಲ ಹೋಲ್ರಿ ಮಾಡಿ ಅಣ್ಣ, ನೀವು ಮಾಡ್ಬೇಕಂದ್ರಿಲ್ಲ. ಹಾ ಅವನ ಕೈ ಕೊಡು.
ಇಟ್ಟು ಮಂದೆ ಮಾಡ್ಲೆ.
ಏ ಮಾಡ್ಬೇಕ್ರಿ ನೀವು ಅಂದ್ರೆ ನಿಮ್ಮ ತಾಕತ್ ಗೊತ್ತಾಕೈತಿ. ಹಾ ಹಾ ಮಾಡ್ರಿ.
ಅಯ್ಯೋ ಮಾಡ್ಲೆ.
ಹಾ
ಏನ ನಾವು ಲವರ್ಗೆ ಅವಿ ನಿಂತೀನಿ
ಹ್ಞೂ ಹೇಳ್ರಿ. ಏ ಚೊಪ್ಪ ಇಟ್ ಬಾ.
ಬೇಬಿ.
ಎದ್ ನೀನು ಎದಕ್ಕೆ ಕರ್ಸ್ಯಾರ ಅಪ್ಪಿ? ನೀನು ಎದಕ್ಕೆ ಕರ್ಸ್ಯಾರ?
ಏನು ಕುಸ್ತಿ ಇಡ್ತೀಯ ನೀನು?
ಹಾಡ ಆಟ ಆಡ್ಬೇಕು. ಹಾ
ಬಾ, ಏ ನಡು ನಿಂದ್ರ ಬಾ.
ಏ ವೇ ಇಲ್ಲಿ ಬಾಯ್, ಹಿಂಗ್ಯಾಕೆ ಮಾಡತ್ತಿ ಬಾಯ್?
ಈಕಿನಿ
ಹಾ ಯಾಕೆ ಬಾಯ್ ನಿಂದ್ರ ಬಾಯ್ ಇಲ್ಲಿ.
ಅಯ್ಯೋ ಮಾಡ್ಲೆ.
ಹಾ ಅಣ್ಣ, ಹಾ ಮಾಡ್ಬೇಕು. ನೀ ಈ ಕಡೆ ನಿಂದ್ರು.
ಹಾ,
ನಡು ನಿಂದ್ರು
ಅದು ಹುಚ್ಚ ತೆಳಗ ಸೆಣೆನ ಇಲ್ಲಿ ನಿಂದ್ರಿ ಸುಮ್ಮ.
ಹೌದಾ? ಹಾ ಹಾ ಅಕ್ಕಿ ಮಾಡ್ಬೇಕು ನಾ.
ಹಾ, ಮಾಡ್ಬೇಕು. ಇದು ಅಣ್ಣ ನಿಮ್ಮ ಕೈಯಾಗ ಏನೋ ಬೇಕು, ಇದು ನಡ್ಕೊರಿ.
ಏ
ಇದು ರೋಜಾ ಬಂದು ತಿಳ್ಕೊರಿ.
ಇದು ದೇವು ಚಾವಿ.
ಹಾ ಹಾ, ಪ್ರಪೋಸ್ ಮಾಡ್ರಿ ಈಗ.
ಅಯ್ಯಯ್ಯ, ಚಾವಿಲೆ ಪ್ರಪೋಸ್ ಮಾಡದ ಈಗಿನಿ ಕಣ್ಣಾಗ ಕಣ್ಣಿಟ್ಟು ನೋಡು.
ಹಾ ಹಾ, ಇಲ್ಲಾಂದ್ರೆ ನಂದು ನೋಡು, ನಾನು ನೋಡು.
ಐ ನಾನು ನೋಡ್ತಾಳೆ ಬಿಡ್ಲಿ.
ಹಾ, ನಿನ್ನ ನೋಡುತ್ತಾಳ.
ಒಂದು ಚಂದದ ಸಾಂಗ್ ಬಾಯ್ಲೇನು ಹಾಡ್ಬೇಕಾ?
ಹಾ, ಚಂದ ಒಂದು ಬಾಯಿಲೆ ನಡ್ತೀನಿ. ಹಾ, ಪೂಜಾ ಬಸ್ ಐತಿ ನೋಡು ಸೌಂಡ್ ಅದು. ಹಾ ಹಾ ಹಾ, ಸಾಂಗ್.
ಆಗಲೇ ಅನ್ನ ಮಾಡಾಕಿ. ಹಾ, ಸಾಂಗ್ ಸಾಂಗ್ ಇಲ್ಲ
ಮರಳಿ ಬಾರದೂರಿಗೆ ಅಣ್ಣನ ಪಯಣ.
ಲವ್ ಮಾಡಾಕತ್ತಿಲ್ಲ ಅಂತ
ಓ ಸಾರಿ, ಮಿಸ್ಟೇಕ್ ಮೀ.
ಹೆಣ ಹೊಂಟಿಲ್ಲ.
ಹಾ, ನೆಕ್ಸ್ಟ್ ನೆಕ್ಸ್ಟ್ ಹಾಡ್ಕೊಂಡು ಸದ್ದ.
ಚಂದ ಚಂದ ಫೀಲ್ ಬರ್ಬೇಕು, ಫೀಲ್
ಹಾ, ಪೀಲಿ ಸದ್ದು ಬರ್ತೈತೆ ನೋಡಿ, ಹಂಗೆ ಬರ್ತೈತಿ.
ಹೆಂಗ ಆಡ್ಬೇಕಂದ್ರೆ ನಾನು ತೊಡಿ ಮೇಲೆ ಕುಂಡ್ರಸ್ಕೊಂಡು ಲಚ್ಚನ ಬೆಲ್ಲ ಕೊಡ್ಬೇಕು.
ಕೊಡ್ತಾಳೆ ನಿನಗ. ಹಾ,
ಹಾ,
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿ ಅಂತ ಅಣ್ಣಂದು ಉದುರಿತು. ಆ ಕೈಯಾಗಿನ ಚಾವಿ ನೀನು ತಿಳ್ಕೊಬರಲ್ಲ.
ರಿಂಗ್ ಹಾಕ್ಯಂಡಿ ಅದಕ್ಕೆ ಚಂದ ಕಾಲು.
ಹಾ, ಲಾ ಹಾ ಲಾ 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 ಓಕೆ ಹಾಕಿ. ಹಾ ಹಾ, ಏ ನೀನು ನಾವು ಪುಲ್ಲಪ್ಪಿನ ಬರ್ರಿ.
ಈಕಿನಿ ಅಕ್ಕಿ ಅಯ್ಯೋ ನಾನು ನೋಡ ಮಂದಿ ನೋಡ್ತಾಳ ಆಕಿ.
ಈ ಕಡೆ ನೋಡಂದ್ರೆ ಈ ಕಡೆ ನೋಡತ್ತ. ಯಾಕೆ ಮಾಮ ಯಾರ ಕೈ ಮಾಡಕತ್ತ ನನ್ನಲ್ಲಿ? ಹಾ, ನೋಡಲ್ಲಿ ಬರಗೆಟ್ ನಿಂತಿದ್ದಲ್ಲೋ ಯಪ್ಪ ಅದು. ಹಾ, ಚಾಲು.
ಇಲ್ಲ.
ಹಾ, ಇರ್ಲಿ ಮಾಮ, ಲವ್ you. ಏ ಒಟ್ಟರು ನಮ್ಮ ಅಣ್ಣ ತಮ್ಮದರ ಅವರು.
ಹಾ
ಹಾ, ಮತ್ತ ಹಾ ಹಾ, ನಮ್ಮ ಅಮರುಗೋಡು ಮಾಮ, ಲವ್ you. ಹಾ, ಈ ಕಡೆ ನೋಡ,
ಹಾ ಈಕಿನೇ ಬಸ ಬಸ ಚಂದ ಲಾಸ.
ಒಗೈತ್ ನೋಡಿ ಸದ್ದಾಕಿ ಬೆನ್ನ ಹತ್ತಿ ಬರ್ಬೇಕು ನೀನು.
ಹಾ ಕುದು ಪುಡು.
ಹಾ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ದೇಹಕ್ಕೆ ನೆರಳು ಜೀವಕ್ಕೆ ಕೊರಳು ನಾವಾಗಲೆಂದು.
ಏಯ್ ಎಲ್ಲೇ ಅಂತಿದ್ದಲ್ಲ, ಕರ್ಕೊಂಡು ಹೋಗ್ಬೇಕು.
ನೀವಲ್ಲಿ ಕರೆ.
ಯಾವಲೇ ಹೋಗೋ ಬರ ಸಾಕು.
ಆಯ್ತು ಆಯ್ತು, ಹೋಗಿ ಬರ್ತೀನಿ. ಇಲ್ಲೇನಂದ್ರು ಅಣ್ಣ ಒಂಟೆ ಒಂಟೆ ಅಣ್ಣ.
ಘಾಟ ಬಿದ್ದು
ಅಯ್ಯಪ್ಪೋ, ಉಸುರು ನಿಂತಂಗ ನಿಂತಪ್ಪ ಒಂದು ತಡ್ರಿ, ಉಸುರು ನೋಡ್ತೀನಿ. ಉಸಿರು ನಿಂತೈತಪ್ಪ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ಸ್ಕಿಟ್ ಮುಗಿತ್ರಿ, ಒದ್ದೆ ಬಸ್ರಿ ಮಗನ.
ಗಣಪತಿ ಎತ್ತರ ನಾನು ಹೆಣ ಎತ್ತಿದ್ರೆ. ಓಕೆ, thank you. ನಾವೇನೇ ಮಾಡಿದ್ರು ಕೇವಲ ತಮಾಷೆಗೆ.
ಬರ್ಲಿ ಒಂದ್ ಚಪ್ಪಾಳೆ ಜೋರ್ಸೆ.